ಏಯ್ ಏಯ್, ನಿಲ್ ನಿಲ್ ನಿಲ್ಲ. ಯಾಕೆ ತೊಡ್ಕೊತದಿ?
ಯಾಕ್ರಿ ಸಾವ್ಕಾರ?
ಯಾಕೆ?
ಬಡಿತ್ರಿ? ಏ ಸಾವ್ಕಾರ, ಯಾಕ್ರಿ ಸಣ್ಣ ಹುಡುಗ ನಮ್ಮ ಅಣ್ಣ ಕರ್ಕೊಂಡ್ ಏನ್ರಿ?
ಯಾವ ನಿಮ್ಮ ಅಣ್ಣ, ಯಾವ ನಿಮ್ಮ ಅಣ್ಣ ಜಾನ ಹೆಂಚ್ ಕೇಳಕದಿ?
ನಮ್ಮ ಅಣ್ಣ ಭಾಳ ಒಳ್ಳದಾರಿ ಮಾತ್ರ.
ಆಗ ನೀನು ನಿಮ್ಮ ಅಣ್ಣ ಜಾನ ಅಂತ ಕೇಳದಿ ನನಗ.
ನಮ್ಮ ಅಣ್ಣ ರಾಯಬಾಗ ಅವ ನೀವನ್ರಿ ನಮ್ಮದ.
ಏಯ್, ರಾಯಬಾದ ಹವಾ ಅಲ್ಲ, ಇಡೀ ಬೆಳಗಾವಿ ಜಿಲ್ಲಾದಾಗ ನಮ್ಮ ಹವಾ ಐತಿ. ಏನ್ ಹೇಳದ್ರಿ ನಿಮ್ಮ ಅಣ್ಣನ ಜಾನ ಹೇಳದಿ?
ನಮ್ಮ ಅಣ್ಣ ಅಂತ
ಎಂತೆಂಥ ದೊಡ್ಡ ದೊಡ್ಡ ಡಾನ್ಗಳಿಗೆ ಹಂಗಿಲ್ಲ, ನಿಮ್ಮ ಅಣ್ಣನ ಜಾನ ಹೇಳ್ತೀನೋ ಹೇಳ.
ಕರ್ಕೊಂಬರ್ತಾನ ಮತ್ತೆ.
ನಿಮ್ಮ ಅಣ್ಣಂದಲ್ಲ, ಸಣ್ಣ ಹುಡುಗ ಆಗಿ ನನ್ನ ಮುಂದೆ ನೋಡ, ಎಂತೆಂಥವ್ರು ಬಂದ್ರನ ಅಂಜಿಲ್ಲ, ಬರೀ ನಿಮ್ಮ ಅಣ್ಣನ ಜಾನ ಹೇಳಕದಿ ನೋಡ. ಯಾವ್ಯಾವ ಊರಾಗ ಎಂತೆಂಥ ದೊಡ್ಡ ದೊಡ್ಡ ಗುಂಡಾಗಳನ್ನೆಲ್ಲ ಮಣ್ಣು ಮುಗ್ಸಿಯನ್ನ. ನಾ ಅಂದ್ರ ಹುಲಿ ಹುಲಿ ಇದ್ದಂಗ, ಯಾವ ಬಂದ್ರ ಬಿ ಅಂಜಂಗಿಲ್ಲ.
ಗಪ್ ನೀ ಹಿಂಗ,
ನಿಮ್ಮ ಅಣ್ಣನ ಕರ್ಕೊಂಬರ್ತಾನ, ನಿಮ್ಮ ಅಣ್ಣ ತುಡು ಮಾಡ್ತಾ.
ಗಪ್ ಹಿಂಗ ಹಿಂಗಾದ್ರೆ ಬಡಿಯಂಗಿಲ್ಲ.
ಹಾ, ತುಡು ಮಾಡ್ತಿ
ಗಪ್ ನಮ್ಮ ಅಣ್ಣನ ಕರ್ಕೊಂಬರ್ತಾನ.
ಯಾಂತು ಹೋಗಿ ಕರ್ಕೊಬರೋಗ. ತುಡು ಮಾಡ್ತಿ, ತುಡು ಮಾಡ್ತಿ, ತುಡು ಮಾಡ್ತಿ.
ಅಣ್ಣ ಅಣ್ಣ, ಅವ್ನು ಸಾವ್ಕಾರ ನನ್ನ ದೋಸ್ತನ್ ಬಡಿತಾ ಭಾಳ ಜುಗ್ ಜುಗ್ ಮಾತಾಡ್ತಾನ ನಿನ್ ಬಗ್ಗೆ.
ಏನತ್ತ ಯಾಕೋ? ಯಾರವ?
ಅವ್ನು ಸಾವ್ಕಾರ ನೀ ಭಾಳ ಅಂದ್ರ ನಮ್ಮ ದೋಸ್ತನ್ ಬಡಿತಾ.
ನಡ್ಲ ಬರ್ತಾನ ನಡಿ ಬಾ. ಯಾವ ನೋಡಕ್ ತೋರ್ಸಕ್ ನಡಿಕತ್ತಲ್ಲ ಅವನ ಹಿಗ್ಸತ್ತಾನ ನಡಿ ಇಲ್ಲಿ.
ಹಾ ಬಾ, ಹಾ ಬಾ ಅಣ್ಣ. ಇವ ನಮ್ಮ ಸಾವ್ಕಾರ.
ನೋಡ, ಏ ಏ ಸಕೋರ, ಏ ಜಿಂದಾಲ್ ಸಕೋರ, ಇಲ್ಲಾಕ ನೀ?
ಯಾಕೋ ನೀ ಇಲ್ಯಾಕ?
ನೀ ಇಲ್ಲಾಕ ಆದ್ನ ಮೊದಲ.
ಆ ಊರ್ ಬೇಡ ಕತನ, ಈ ಊರಾಗ ಒಂದು ಹೊಲ ತಗೊಂಡು ನಾ ಇಲ್ಲೇ ಇದ್ದಾನ, ನೀ ಇಲ್ಯಾಕ ಬಂದಿ?
ನೀ ಬಿಡು, ಹುಡುಗನ ಅದಕ್ ಬಿಡೈತಿದೆ.
ಹುಡುಗ ದುಸ ಬಂದು ತುಡು ಮಾಡದಾನ ಹೊಲದಾಗ,
ಏನ್ ಅಂತದಂತ ಹುಡುಗ ಮಾಡ್ತಾನ? ಸಣ್ಣ ಹುಡುಗನ ಅತ್ಲೆ ಬಿಡಿತಾನ ಬೇಡ. ಏನು ನಿಮ್ಮ ಅಣ್ಣನ ಕರ್ಕೊಂಬ, ಏನ್ ಮಾಡ್ತಾನು? ಆರ್ಮಿದಾಗ ಎರಡೆರಡು ಬಂದಕ್ ಮರ್ದಾನು.
ಮತ್ ಮುರ್ದೇನಲ್ಲ.
ಹಿಂದ ಕೊಟ್ಟದ ಮರ್ತಿದೇನ ಮಾಂಜ?
ಆಯ್, ಹಿಂದಿದ್ದ ಜಿಂಗಪ್ಪ ಬ್ಯಾರೆ, ಈಗಿದ್ದ ಜಿಂಗಪ್ಪ ಬ್ಯಾರೆ.
ನೋಡ, ಇನ್ನೇಮ್ ಕೊಟ್ಟನಂದ್ರ ಈ ಊರ್ ಬಿಟ್ಟು ಮತ್ತೊಂದು ಊರಿಗೆ ಹೋದೆ.
ಅಲ್ಲ, ಹಿಂದಿದ್ದ ಜಿಂಗಪ್ಪ ಬ್ಯಾರೆ, ಈ ಊರ್ ಜಿಂಗಪ್ಪ ಬ್ಯಾರೆ. ಹಂಗಲ್ಲ, ದುಸ ಬಂದು ತುಡು ಮಾಡ್ತಾವ, ದುಸ ಬಂದು ತುಡು ಮಾಡ್ತಾವ.
ಬೇಡ ಹುಡುಗನ ಬೇಡ ಬೇಡ, ನಮ್ಮ ಹುಡುಗನ ಬೇಡ ಬೇಡ.
ಅಲ್ಲೋ ದತ್ತ, ಇದು ನಿಮ್ಮ ಹುಡುಗ?
ನಮ್ಮ ಹುಡುಗಲ್ಲ, ನಮ್ಮ ಚಿಗನ್ ಮಗ.
ಅಲ್ಲೋ ಮಾರಾಯ, ನಿಮ್ಮ ಹುಡುಗ ಅತ್ತೆ ಗೊತ್ತಾಗಿರ ನಾ ಬಡ್ಲು ಹತ್ತಿರ್ಲಕ್ಕೋ ಮಾರಾಯ.
ಯಾಕ ಅಂಜಿಕೆ ಐತಾನ ಏನಾದ್ರು?
ಜಾತ್ರದ ಅಂಜಿಕೆ.
ಹಿಂದ್ ಕೊಟ್ಟದ್ದ
ಏ ಮಾರಾಯ, ಅದೆಲ್ಲ ಆತು ಹಾತು ಕಟ್ಟಿಲ್ಲ ಅದು.
ಬಾಯಿಲೆ ಬಡಾಯಿನ,
ಯಾನ್ ಬಾಯ್ಲೆ ಬಡಾಯಿ.
ಬಾಯಿಲೆ ಬಡಾಯ ಹೇಳ ಗೊತ್ತಾತ. ನಡ್ರ ತಮ್ಮ, ಹೋಗೋಣ ನಡ್ರಿ. ನಾವು ಹುಡುಗನ ಬಾಸ್ನ ಬರೋಂಗ ಬರ್ದಿದ್ದಿಲ್ಲಪ್ಪ ನಾನು.
ಅಯ್ಯ,
ಆಚೆಕದ ಬರ್ತೈತಿಲ್ಲ ನನಗ. ಸಣ್ಣ ಸಣ್ಣ ಹುಡುಗರ್ನ ಬಡ್ಕೋತಾನ.
ಯಾವ ಏ ನಿಮ್ಮ ಹುಡುಗತಿ ಗೊತ್ತಿಲ್ಲ ಆಗಿತ್ತ.
ಬಾಯಿಲೆ ಬಡಾಯ ಅದಾನ ಬರ್ರಿ ಅವ.
ಪ್ರಿಯ ವೀಕ್ಷಕರೇ, ಇದು ನಾವು ಮಾಡಿದ್ದು ಕೇವಲ ತಮಾಷೆಗಾಗಿ. ಇದರಲ್ಲಿ ಯಾರನ್ನಾದ್ರೂ ನಿಂದನೆ ಮಾಡುವ ಉದ್ದೇಶ ನಮ್ಮದಲ್ಲ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ
ಲೈಕ್ ಮಾಡಿ, ಶೇರ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಕಲಾವಿದರನ್ನ ಆಶೀರ್ವದಿಸಿ.